ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗ್ದಾಯಿತು. ಎಲ್ಲರೂ ಕಪ್ಪೆತ್ಕೊಂಡು ತಮ್ಮ ತಮ್ಮ ಮನೆಗೆ ಹೋಗಿದ್ದೂ ಆಯಿತು. ಆದರೆ Bigg boss ವಿನ್ನರ್ ಪಟ್ಟದ ಕಿಚ್ಚು ಮಾತ್ರ ಇನ್ನೂ ಆರಿಲ್ಲ. ಈ ಬಾರಿಯ Bigg boss ವಿನ್ನರ್ ಬಗ್ಗೆ ಒಂದಿಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಜನರಿಗಿಂತ Bigg boss ಮನೆಯಲ್ಲಿದ್ದ ಸ್ಪರ್ಧಿಗಳ ಹೆತ್ತವರೇ ಅಸಮಾಧಾನದ ಮಾತನಾಡ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ತ್ರಿವಿಕ್ರಮ್ ತಾಯಿ ಮತ್ತು ಉಗ್ರ ಮಂಜು ಅವರ ತಂದೆ. ಇವರಿಬ್ಬರು ಕೂಡ ಹನುಮನ ಬಗ್ಗೆ ತುಂಬಾ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹನುಮಂತನ ಬಗ್ಗೆ ಅಂದ್ರೆ ಅವರ ವೈಯಕ್ತಿಕ ವಿಷಯದ ಬಗ್ಗೆ ಅಲ್ಲ, ಅವರ ಆಟದ ಶೈಲಿ ಬಗ್ಗೆಯೂ ಅಲ್ಲ. ಆದರೆ ಹನುಮಂತನಿಗೆ ವಿನ್ನರ್ ಪಟ್ಟ ಕೊಟ್ಟಿದ್ದು ವಿಕ್ಕಿ ಮತ್ತು ಮಂಜು ತಂದೆಗೆ ತುಂಬಾನೇ ಅಸಮಾಧಾನ ತಂದಂತಿದೆ. ಹೀಗಾಗಿಯೇ ನೇರ ನೇರ ಮಾತನಾಡಿದ್ದಾರೆ. ಅದು ಕೂಡ ಮೀಡಿಯಾ ಮುಂದೆ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಯಾರಿಗೆ ವಿನ್ನರ್ ಪಟ್ಟ ಕೊಟ್ಟರೂ ಬೇಜಾರಿರಲಿಲ್ಲ, ಆದರೆ ಹನುಮಂತನಿಗೆ ಕೊಟ್ಟಿದ್ದು ಸರಿಯಲ್ಲ ಅನ್ನೋ ಮಾತನಾಡ್ತಿದ್ದಾರೆ. ಇದು ಬರೀ ಹನುಮಂತನಿಗೆ ಮಾತ್ರ ಅಲ್ಲ, ಹನುಮಂತನ ಅಭಿಮಾನಿಗಳನ್ನು ಕೆರಳಿಸಿದೆ. ವಿಕ್ರಮ್ ಹಾಗೂ ಮಂಜು ಪೋಷಕರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಹುಶಃ ಕನ್ನಡದ Bigg boss ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಅನ್ಸುತ್ತೆ ಜನ ಅನ್ಕೊಂಡವರು Bigg boss ವಿನ್ನರ್ ಆಗಿದ್ದು. ಯಾಕಂದ್ರೆ ಇಷ್ಟು ವರ್ಷ ಜನ ಅನ್ಕೊಂಡವರು ಗೆದ್ದ ಇತಿಹಾಸ ಇರಲಿಲ್ಲ. ಜನ ಯಾರನ್ನ ಜಾಸ್ತಿ ಇಷ್ಟಪಡ್ತಿದ್ರೋ ಅವರು ರನ್ನರ್ ಆಗ್ತಾ ಇದ್ರು, ಇಲ್ಲ ಮೂರನೇ ಸ್ಥಾನಕ್ಕೆ ಹೋಗಿ ಕೂರ್ತಾ ಇದ್ರು. ಕಳೆದ 10 ಸೀಸನ್ನಿಂದ ಇದೇ ಆಗಿ ಬಂದಿದ್ದು. ಹೀಗಾಗಿ ಈ ಬಾರಿಯೂ ಇದೇ ರಿಪೀಟ್ ಆಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಹನುಮಂತನನ್ನ ಗೆಲ್ಸೋದು ಡೌಟ್. ತ್ರಿವಿಕ್ರಮ್, ರಜತ್ ಅಥವಾ ಮಂಜು ಈ ಮೂವರಲ್ಲಿ ಒಬ್ಬರನ್ನ ಗೆಲ್ಲಿಸ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಯಾರನ್ನೇ ಹೋಗಿ ಕೇಳಿದ್ರು ಯಾರು ಗೆಲ್ಲಬೇಕು ಅಂದ್ರೆ ಹನುಮಂತನೇ ಅಂತ ಜನ ಅಂತಿದ್ರು. ಆದ್ರೆ ಈ ಬಾರಿ ಜನರ ನಿರೀಕ್ಷೆಯನ್ನ ಹುಸಿ ಮಾಡಲಿಲ್ಲ. 5 ಕೋಟಿ ವೋಟ್ ಅಂದ್ರೆ ಸುಮ್ಮನೆ ತಮಾಷೆನಾ? ಹನುಮಂತನಿಗೆ 5 ಕೋಟಿ ಮತ ಬೀಳುವ ಮೂಲಕ ಕನ್ನಡ ಕಿರುತೆರೆಯ ರಿಯಾಲಿಟಿ ಶೋನಲ್ಲೇ ಹೊಸ ದಾಖಲೆ ಬರೆದಿದ್ರು ಹನುಮಂತ. ಹೋದ್ ಸಾರಿ ವಿನ್ನರ್ಗೆ ಬಂದಿದ್ದು 5 ಕೋಟಿ ಮತ, ಆದ್ರೆ ಈ ಬಾರಿ ಇದು 3 ಪಟ್ಟು ಹೆಚ್ಚಾಗಿತ್ತು. ಇದರಲ್ಲೇ ಗೊತ್ತಾಗುತ್ತೆ ಹನುಮಂತನನ್ನ ಜನ ಎಷ್ಟು ಇಷ್ಟಪಡ್ತಾ ಇದ್ರು ಅಂತ. ಒಂದು ವೇಳೆ ಹನುಮಂತನನ್ನ ಈ ಬಾರಿ ಗೆಲ್ಲಿಸದೇ ಇದ್ದಿದ್ರೆ ಬಹುತೇಕರು ಮುಂದಿನ ಸೀಸನ್ನಿಂದ ಬಿಗ್ ಬಾಸ್ನ ನೋಡೋದು ನಿಲ್ಲಿಸ್ತಾ ಇದ್ರೋ ಏನೋ. ಆತ್ಮೀಯರೇ, ಹನುಮಂತ ಗೆದ್ದಿರೋದಕ್ಕೆ ಬಿಗ್ ಬಾಸ್ನ ಬಹುತೇಕ ವೀಕ್ಷಕರು ಖುಷಿಯಾಗಿದ್ದಾರೆ. ಈ ಬಾರಿ ಒಬ್ಬ ಅತ್ಯದ್ಭುತ ಸ್ಪರ್ಧೆಗೆ Bigg boss ಕಿರೀಟ ಹೋಗಿದೆ ಅಂತ ಹಾಡು ಹೊಗಳ್ತಿದ್ದಾರೆ. ಅಂದ್ರೆ ತ್ರಿವಿಕ್ರಮ್ ತಾಯಿಗೆ ಮಾತ್ರ ಅದೇನೋ ಒಂಥರ ಅಸಮಾಧಾನ, ಮಗ ಗೆಲ್ಲಲಿಲ್ಲ ಅನ್ನೋ ಅಸಮಾಧಾನ ಎಲ್ಲ ಹೆತ್ತವರಿಗೂ ಇರುತ್ತೆ. ಅದರಲ್ಲೂ ವಿಕ್ಕಿ ತಾಯಿ ಸಿಂಗಲ್ ಪೇರೆಂಟ್, ಮಗ ಕಷ್ಟದಲ್ಲೇ ಕೈ ತೊಳಿತಿದ್ದಾನೆ, ಇನ್ನೂ ಜೀವನದಲ್ಲಿ ಸರಿಯಾಗಿ ನೆಲೆ ಕಂಡ್ಕೊಂಡಿಲ್ಲ, ಒಂದೊಳ್ಳೆ ಅವಕಾಶ ಸಿಕ್ಕಿಲ್ಲ, ಸಿನಿಮಾ ರಂಗದಲ್ಲೇ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದಾನೆ, ಆದ್ರೆ ಅವಕಾಶ ಸಿಗ್ತಾ ಇಲ್ಲ, ಬಾಡಿಗೆ ಮನೆ, ಕಷ್ಟದ ಜೀವನ. ಹೀಗಾಗಿ ಈ ಬಾರಿ Bigg boss ಗೆದ್ರೆ ದೊಡ್ಡ ಸಹಾಯ ಆಗುತ್ತೆ ಅಂತ ತಾಯಿ ಕರುಳು ಕನಸು ಕಂಡಿರುತ್ತೆ. ಆ ಸ್ಥಾನದಲ್ಲಿ ಯಾರೇ ಇದ್ರೂ ಇದೇ ಆಸೆ ಕಂಡಿರ್ತಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ತಮ್ಮ ಮಗ ಗೆಲ್ಲಬೇಕು ಅಂತ ಮಂತ್ರಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ರಂತೆ.
ಮಂತ್ರಾಲಯದಲ್ಲಿ ರಾಯರ ಸನ್ನಿಧಿಯಲ್ಲಿ ಕೂತು ಹರಕೆ ಹೊತ್ತು ಬಂದಿದ್ರಂತೆ. ಆದರೂ ಕೂಡ ತ್ರಿವಿಕ್ರಮ್ ಸೋತ್ರು. ಇಲ್ಲಿ ಹರಕೆ ಫಲಿಸಲಿಲ್ಲ ಅನ್ನೋದಕ್ಕಿಂತ ತ್ರಿವಿಕ್ರಮ್ಗಿಂತ ಹನುಮಂತ ತುಂಬಾ ಮುಂದಿದ್ದ ಅನ್ನೋದೇ ಇಂಪಾರ್ಟೆಂಟ್. ಯಾವುದೇ ದೇವರಾದ್ರೂ ಸರಿ, ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಹನುಮಂತನ ವಿಷಯದಲ್ಲಿ ಇದೇ ಆಗಿತ್ತು. ಆತ್ಮಿಕರೇ, ಹನುಮಂತ ರನ್ನರ್ ಅಂತ ಘೋಷಣೆಯಾಗ್ತಾ ಇದ್ದಂತೆ ವಿಕ್ಕಿ ತಾಯಿ ತುಂಬಾನೇ ನೊಂದು ಹೋಗಿದ್ದಾರೆ. ಈ ಬಗ್ಗೆ ನಾನು ಯಾವತ್ತೂ ಒಂದೇ ಒಂದು ಮಾತಾಡಲ್ಲ. ಯಾಕಂದ್ರೆ ತಾಯಿಯಾದವಳಿಗೆ ಮಗನ ಸಕ್ಸಸ್ ಕನಸು ಕಾಣುವ ಎಲ್ಲ ಹಕ್ಕಿದೆ. ಮಗ ಸೋತಾಗ ಕಣ್ಣೀರ್ ಹಾಕೇ ಹಾಕ್ತಾರೆ. ಆದ್ರೆ ಮಗನ ಸೋಲಿನ ನೋವಲ್ಲಿ ಒಂದಿಷ್ಟು ಬೇಡದ ಮಾತನಾಡಿದ್ದಾರೆ ಅನ್ನಿಸ್ತಿದೆ. ಹನುಮಂತ ಗೆದ್ದಿದ್ದಕ್ಕೆ ನೀವೇನ್ ಹೇಳ್ತೀರಾ ಅಂದಿದ್ದಕ್ಕೆ ಹುಸಿ ಮುನಿಸಲೇ ಉತ್ತರಿಸಿದ್ದಾರೆ. Bigg boss ಮನೆಯಲ್ಲಿ ಹನುಮಂತ ಹೆಚ್ಚಾಗಿ ಎಲ್ಲೂ ಕಾಣಿಸ್ಲೇ ಇಲ್ಲ. ಹನುಮಂತ ಗೆಲ್ಲಬಾರದಿತ್ತು. ನನ್ನ ಮಗ ಗೆಲ್ತಾನೆ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ನನ್ನ ಮಗ ಇಲ್ಲ ರಜತ್ ಗೆಲ್ತಾರೆ ಅಂದ್ಕೊಂಡಿದ್ದೆ. ಹನುಮಂತನನ್ನ ಬಿಟ್ರೆ ಬೇರೆ ಯಾರೇ ಗೆದ್ದಿದ್ರೂ ಓಕೆ ಇತ್ತು. ಆದ್ರೆ ಹನುಮಂತ ಗೆದ್ದಿದ್ದಾನೆ ಅಂದಿದ್ದಾರೆ. ತ್ರಿವಿಕ್ರಮ್ ತಾಯಿಯ ಈ ಮಾತು ತುಂಬಾ ವೈರಲ್ ಆಗ್ತಾ ಇದೆ. ಮಗನ ಮೇಲೆ ಮಮಕಾರ ಇರಬೇಕು, ಆದ್ರೆ ಬೇರೆಯವರ ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಸಾವಿರಾರು ಜನ ಕಮೆಂಟ್ ಹಾಕ್ತಿದ್ದಾರೆ. ಆತ್ಮೀಯರೇ, ತ್ರಿವಿಕ್ರಮ್ ತಾಯಿ ಮಾತ್ರ ಅಲ್ಲ, ಮಂಜು ಅವರ ತಂದೆ ಕೂಡ ಇದೇ ಮಾತನಾಡಿದ್ದಾರೆ. Bigg boss ಮನೆಯಲ್ಲಿ ಹನುಮಂತ ಅಷ್ಟಕ್ಕಷ್ಟೇ, ಹನುಮಂತ ಗೆಲ್ತಾನೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ನನ್ನ ಮಗ ಗೆಲ್ಬೇಕು ಅಂದ್ಕೊಂಡಿದ್ವಿ, ಆದ್ರೆ ರಿಸಲ್ಟ್ ಹೇಗೆ ಬಂದಿದೆ, ಇದು ನಮ್ಮ ನಿರ್ಧಾರವಲ್ಲ ಅಂದಿದ್ದಾರೆ. ಇವರಿಬ್ಬರ ಮಾತು ಕೇಳಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಹನುಮಂತನನ್ನ ಕಂಡ್ರೆ ಯಾಕಿಷ್ಟು ಉರಿ? ಹನುಮಂತ ಯಾರ್ ಬಾಲ ಹಿಡ್ಕೊಂಡು ಓಡಾಡ್ಲಿಲ್ಲ, ಗೆಳತಿ ಗೆಳತಿ ಅಂತ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ಲಿಲ್ಲಿ ಪುಟ್ಟಿ ಅಂತ ಯಾರ ಜೊತೆಗೂ ಕಾಣಿಸ್ಕೊಳ್ಳಿಲ್ಲ. ಇಡೀ ಮನೆಗೆ ಗೊತ್ತಿತ್ತು ಹನುಮಂತ ಎಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದು. ಆದರೆ ವಿಕ್ಕಿ ಹಾಗೂ ಮಂಜು ಪೋಷಕರು ಮಾತ್ರ ಯಾಕೆ ಹೇಗೆ ಮಾತನಾಡ್ತಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾರು ಏನೇ ಮಾಡಲಿ, ಹನುಮಂತ ಮಾತ್ರ ಕಿವಿ ಮೇಲೆ ಹಾಕೊಳ್ಳೋ ಜಾಯಮಾನದವರೇ ಅಲ್ಲ. ಊರಿಗೆ ಹೋಗಿರೋ ಹನುಮಂತ ಗೆಳೆಯರ ಜೊತೆ ಕಾಲ ಕಳೀತಿದ್ದಾರೆ. ಆತ್ಮೀಯರೇ, ವಿಕ್ಕಿ ಮತ್ತು ಮಂಜು ಹೆತ್ತವರು ಆಡಿದ ಮಾತಿನ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.